Hi friends, Saina Creative World YouTube ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಯಾರೆಲ್ಲ ಸಿವಿಲ್ ವಿಭಾಗದಲ್ಲಿ BE ಮತ್ತು BTech engineering ಪದವಿ ಪಡೆದಿರ್ತೀರೋ ಹಾಗೂ ಯಾರೆಲ್ಲ BCom ಪದವೀಧರರಾಗಿರ್ತೀರೋ ಅವರಿಗೆಲ್ಲ ಒಂದು ಗುಡ್ ನ್ಯೂಸ್. ಏನಪ್ಪ ಅಂದರೆ, ಇವತ್ತೇ ಅಂದರೆ ದಿನಾಂಕ 5 ಫೆಬ್ರವರಿ 2024ರಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಒಂದು ಹೊಸ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಹೌದು ಫ್ರೆಂಡ್ಸ್, ತುಂಬ ದಿನಗಳಿಂದ ಬಕಪಕ್ಷಿಗಳಂತೆ ಜಾಬ್ ನೋಟಿಫಿಕೇಷನ್ಸ್ಗೋಸ್ಕರ ಕಾದು ಕೂತು ಕಷ್ಟಪಟ್ಟು ಓದ್ತಾ ಇರೋ ಹಾಗೂ ಗೌರ್ಮೆಂಟ್ ಜಾಬ್ ಪಡಿಲೇಬೇಕು ಅನ್ನೋ ಕನಸಿಟ್ಕೊಂಡು ಓದ್ತಾ ಇರೋ ಅಭ್ಯರ್ಥಿ ಮಿತ್ರರಿಗೆ ತಮ್ಮ ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ಇದೊಂದು ಸುವರ್ಣಾವಕಾಶ. ಹೌದು ಫ್ರೆಂಡ್ಸ್, ಈ ನೇಮಕಾತಿ ಅಧಿಸೂಚನೆಯಲ್ಲಿ ಏನೆಲ್ಲ ನೀಡಿದ್ದಾರೆ ಅನ್ನೋದನ್ನು ಡೀಟೇಲಾಗಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಫ್ರೆಂಡ್ಸ್, ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಬೆಂಗಳೂರು ಇಲ್ಲಿ ಖಾಲಿ ಇರುವ ಮೂಲವೃಂದ ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ವೃಂದದಲ್ಲಿರುವ 50 ಸಹಾಯಕ ಅಭಿಯಂತರರು ಸಿವಿಲ್ ಹಾಗೂ 14 ಸಿ ಗ್ರೂಪ್ ವೃಂದದ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಿದೆ. ಅರ್ಹ ಅಭ್ಯರ್ಥಿಗಳು ವಿವಿಧ ಹುದ್ದೆಗಳ ನೇಮಕಾತಿಗೆ ಅರ್ಹತೆ ಪಡೆಯಲು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗಬೇಕು. ಫ್ರೆಂಡ್ಸ್, ಯಾವ್ಯಾವ ಜಾಬ್ಗೆ ಎಷ್ಟೆಷ್ಟು ಪೋಸ್ಟ್ ಇದೆ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಸಹಾಯಕ ಇಂಜಿನಿಯರ್ ಸಿವಿಲ್, ಇವರಿಗೆ ಟೋಟಲ್ ಆಗಿ 50 ಪೋಸ್ಟ್ ಇದೆ. ಮೂಲ ವೃಂದದವರಿಗೆ 43 ಪೋಸ್ಟು. ಆಮೇಲೆ ಕಲ್ಯಾಣ ಕರ್ನಾಟಕ ವೃಂದದವರಿಗೆ 7 ಪೋಸ್ಟ್ ಇದೆ. ಟೋಟಲ್ ಆಗಿ 50 ಪೋಸ್ಟು. ಇವರ ವೇತನ ಶ್ರೇಣಿ ಏನಪ್ಪ ಅಂದರೆ 43,100ರಿಂದ 83,900. ಎರಡನೇದಾಗಿ ಪ್ರಥಮ ದರ್ಜೆ ಲೆಕ್ಕ ಸಹಾಯಕರು ಗ್ರೂಪ್ ಸಿ, ಇವರಿಗೆ ಟೋಟಲ್ ಆಗಿ 14 ಪೋಸ್ಟ್ ಇದೆ. ಮೂಲ ವೃಂದದವರಿಗೆ 11, ಕಲ್ಯಾಣ ಕರ್ನಾಟಕ ವೃಂದದವರಿಗೆ 3, ಟೋಟಲ್ ಆಗಿ 14. ಫ್ರೆಂಡ್ಸ್, ಶೈಕ್ಷಣಿಕ ವಿದ್ಯಾರ್ಹತೆ ಅಂದರೆ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಏನೇನಿರಬೇಕು ಅಂತ ಹೇಳಿದ್ದಾರೆ. ಸಹಾಯಕ ಇಂಜಿನಿಯರ್ ಸಿವಿಲ್ ಇವರಿಗೆ ಅಭ್ಯರ್ಥಿಯು ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ BE, BTech engineering ಪದವಿಯನ್ನು ಸಿವಿಲ್ ವಿಭಾಗದಲ್ಲಿ ಪಡೆದಿರಬೇಕು. ಫ್ರೆಂಡ್ಸ್, ವಿಶೇಷವಾಗಿ ಒಂದು ಸೂಚನೆಯನ್ನು ನೀಡಿದ್ದಾರೆ, ಎಲ್ಲರೂ ಗಮನಿಸಲೇಬೇಕು. ಅಂಚೆ ಮತ್ತು ದೂರ ಶಿಕ್ಷಣ ಮುಖಾಂತರ ಪಡೆದ ತಾಂತ್ರಿಕ ಪದವಿಗಳನ್ನು ನೇಮಕಾತಿಗೆ ಪರಿಗಣಿಸಲಾಗುವುದಿಲ್ಲ ಅಂತ ನೀಡಿದ್ದಾರೆ. ಅಂಚೆ ಮತ್ತು ದೂರ ಶಿಕ್ಷಣ ಯಾರೆಲ್ಲ ಎಕ್ಸ್ಟರ್ನಲ್ ಮಾಡ್ಕೊಂಡಿರ್ತಾರೆ ನೋಡಿ, ಅಂಥವರ ಪದವಿಯನ್ನು ನೇಮಕಾತಿಗೆ ಪರಿಗಣಿಸಲಾಗುವುದಿಲ್ಲ ಅಂತ ನೀಡಿದ್ದಾರೆ. ಎರಡನೇದಾಗಿ ಪ್ರಥಮ ದರ್ಜೆ ಲೆಕ್ಕ ಸಹಾಯಕರು, ಅಭ್ಯರ್ಥಿಯು ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ BCom ಪದವಿ ಪಡೆದಿರಬೇಕು. ಆಮೇಲೆ ಪಿಂಚಣಿ ಸೌಲಭ್ಯ ಸಹ ನೀಡಿದ್ದಾರೆ ನೋಡಿ ಫ್ರೆಂಡ್ಸ್. ಸರ್ಕಾರದ ಆದೇಶ ಸಂಖ್ಯೆ FD SPL 4 PET 2005 ದಿನಾಂಕ 31/3/2006ರಂತೆ ಪೆನ್ಷನ್ ಸ್ಕೀಮ್ ಯಾವ ರೀತಿ ಅಪ್ಲೈ ಆಗತ್ತೆ ಅನ್ನೋದನ್ನು ಇದರಲ್ಲಿ ನೀಡಿದ್ದಾರೆ ಫ್ರೆಂಡ್ಸ್. ಆಮೇಲೆ ವಯೋಮಿತಿ ಅಂದರೆ ಏಜ್, ಅರ್ಜಿಗಳನ್ನು ಸ್ವೀಕರಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು ಕನಿಷ್ಠ 18 ವರ್ಷಗಳು ತುಂಬಿರತಕ್ಕದ್ದು ಹಾಗೂ ಈ ಕೆಳಕಂಡ ಗರಿಷ್ಠ ವಯೋಮಿತಿಯನ್ನು ಮೀರಿರಬಾರದು ಅಂತ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಮೊದಲನೇದಾಗಿ ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳಿಗೆ ಯಾವ ಏಜ್ ಇರಬೇಕು ಅಂತಂದರೆ ಗರಿಷ್ಠ, ಕನಿಷ್ಠ ಅಂತೂ 18 ವರ್ಷ, ಗರಿಷ್ಠ 35 ವರ್ಷ. ಯಾರಿಗೆ ಅಂದರೆ ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳಿಗೆ, GMನವ್ರಿಗೆ. ಎರಡನೇದಾಗಿ ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 38 ವರ್ಷ ಗರಿಷ್ಠ ವಯೋಮಿತಿ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಾಗೂ ಪ್ರವರ್ಗ 1 ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿ 40 ವರ್ಷ. ಫ್ರೆಂಡ್ಸ್, ಅರ್ಜಿ ಸಲ್ಲಿಸುವ ವಿಧಾನವನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಮೊದಲು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ತೋರಿಸುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು. ಒಂದು ವೇಳೆ ಅಭ್ಯರ್ಥಿಗಳು ಒಂದಕ್ಕಿಂತ ಹೆಚ್ಚಿನ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕು ಅಂತಿದ್ದಲ್ಲಿ ಪ್ರತ್ಯೇಕ ಅರ್ಜಿ ಸಲ್ಲಿಸಬೇಕಾಗತ್ತೆ. ಅಂತಹ ಅಭ್ಯರ್ಥಿಗಳು ಪ್ರತಿ ಹುದ್ದೆಗೆ ಪ್ರತ್ಯೇಕವಾಗಿ ಫೀಸನ್ನು ಕಟ್ಟಬೇಕಾಗತ್ತೆ. ಫ್ರೆಂಡ್ಸ್, ಈಗ ಇಂಪಾರ್ಟೆಂಟ್ ಡೇಟ್ಸ್ನ ನೆನಪಿಟ್ಕೊಳ್ಳಿ. ಮೊದಲನೇದಾಗಿ ಫೆಬ್ರವರಿ 10, 2024, ಇದು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸೋಕೆ ಪ್ರಾರಂಭಿಕ ದಿನಾಂಕ. ಎರಡನೇದಾಗಿ ಮಾರ್ಚ್ 10, 2024, ಇದು ಅರ್ಜಿ ಸಲ್ಲಿಸೋಕೆ ಕೊನೆಯ ದಿನಾಂಕ. ಮೂರನೇದಾಗಿ ಮಾರ್ಚ್ 14, 2024, ಇದು ಫೀಸ್ ಕಟ್ಟೋಕೆ ಕೊನೆಯ ದಿನಾಂಕ. ಇವುಗಳನ್ನು ಗಮನದಲ್ಲಿಟ್ಕೊಳ್ಳಿ. ಇನ್ನು ಅರ್ಜಿ ಸಲ್ಲಿಸಬೇಕಾದ್ರೆ ಮಾಹಿತಿಯನ್ನು ಕರೆಕ್ಟಾಗಿ ಫಿಲ್ ಮಾಡಿ, ಇಲ್ಲಾಂದರೆ ಎನಿ ಟೈಮ್ ಅವರು ಆ್ಯಕ್ಷನ್ ತೊಗೊಳ್ತೀವಿ ಅಂದಿದ್ದಾರೆ. ಅಂದರೆ ಸುಳ್ಳು ಮಾಹಿತಿ ತುಂಬೋದಾಗಲಿ, ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡೋದಾಗಲಿ ಮಾಡಬಾರ್ದು. ಇನ್ನು ಫೀಸ್ ಬಗ್ಗೆ ಹೇಳೋದಾದರೆ ಫೀಸ್ನ ಆನ್ಲೈನ್ ಮೂಲಕ ಕಟ್ಟಬಹುದು. ಫ್ರೆಂಡ್ಸ್, ಯಾರ್ಯಾರಿಗೆ ಎಷ್ಟೆಷ್ಟು ಫೀಸ್ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಸಾಮಾನ್ಯ ಅರ್ಹತೆಯ ಮತ್ತು ಇತರೆ ಪ್ರವರ್ಗ ಅಂದರೆ ಪ್ರವರ್ಗ 2A, 2B, 3A, 3B ಇವರಿಗೆ ಫೀಸ್ 750 ಅಂದರೆ 750 ಇದೆ. ಎರಡನೇದಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಪ್ರವರ್ಗ 1, ಮಾಜಿ ಸೈನಿಕ ಮತ್ತು ವಿಕಲಚೇತನ ಅಭ್ಯರ್ಥಿಗಳಿಗೆ 500 ರೂಪಾಯಿ ಇದೆ ಫ್ರೆಂಡ್. ಇನ್ನು ವಿಶೇಷ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕದಲ್ಲಿ ವಿನಾಯಿತಿ ಇದೆ ಫ್ರೆಂಡ್ಸ್. ಅಂದರೆ ಎಷ್ಟರ ಮಟ್ಟಿಗೆ ಅಂಗವಿಕಲತೆ ಇರಬೇಕು ಅಂದರೆ 40%ಕ್ಕಿಂತ ಹೆಚ್ಚು ಅಂಗವಿಕಲತೆ ಇರಬೇಕು, ಅಂಥವ್ರಿಗೆ ಮಾತ್ರ ಶುಲ್ಕದಲ್ಲಿ ವಿನಾಯಿತಿ ಇದೆ. ಆಮೇಲೆ ಅದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ಪ್ರಮಾಣ ಪತ್ರ ಹೊಂದಿರಬೇಕು ಅಂತ ಹೇಳಿದ್ದಾರೆ. ಅಂಥವ್ರಿಗೆ ಮಾತ್ರ ಶುಲ್ಕದಲ್ಲಿ ವಿನಾಯಿತಿ ಇರುತ್ತೆ ಫ್ರೆಂಡ್ಸ್.
ಇನ್ನು ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ ಹೇಗಿರುತ್ತೆ ಅಂದರೆ, ಆಫ್ಲೈನ್ ಮೋಡ್ ಅಂದರೆ OMR ಶೀಟ್ನಲ್ಲಿ ಆನ್ಸರ್ ಟಿಕ್ ಮಾಡೋದಿರುತ್ತೆ. ಇನ್ನು ಎಕ್ಸಾಮ್ ಸೆಂಟರ್ ಎಲ್ಲೆಲ್ಲ ನೀಡಿದ್ದಾರೆ ಅಂದರೆ ಎಲ್ಲೆಲ್ಲಿ ಎಕ್ಸಾಮ್ ಸೆಂಟರ್ ಇದೆ ಅನ್ನೋದನ್ನು ನೋಡೋಣ. ಬೆಂಗಳೂರು, ಮೈಸೂರು, ದಕ್ಷಿಣ ಕನ್ನಡ, ದಾವಣಗೆರೆ, ಶಿವಮೊಗ್ಗ ಮತ್ತು ತುಮಕೂರು ಇಷ್ಟು ಕೇಂದ್ರಗಳಲ್ಲಿ ಎಕ್ಸಾಮ್ ನಡೆಸ್ತಾರೆ ಫ್ರೆಂಡ್ಸ್. ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಏನಪ್ಪ ಅಂದರೆ, ಹಾಲ್ ಟಿಕೆಟ್ನ ಪ್ರಾಧಿಕಾರದ ವೆಬ್ಸೈಟ್ ಮೂಲಕ ಡೌನ್ಲೋಡ್ ಮಾಡ್ಕೊಳ್ಳೋದನ್ನು ಪತ್ರಿಕಾ ಪ್ರಕಟಣೆಯ ಮೂಲಕ ತಿಳಿಸಲಾಗತ್ತೆ ಅಂತ ಹೇಳಿದ್ದಾರೆ. ಫ್ರೆಂಡ್ಸ್, ಇದರ ಅರ್ಥ ಸ್ಪೆಷಲ್ ಆಗಿ ಮೆಸೇಜ್ ಮಾಡೋದಾಗಲಿ ಅಥವಾ ಮೇಲ್ ಮಾಡೋದಾಗಲಿ ಮಾಡಲಿಕ್ಕಿಲ್ಲ ಅಂತ ನನಗನ್ಸುತ್ತೆ ಫ್ರೆಂಡ್ಸ್. ಇನ್ನು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯು ವಿವರಣಾತ್ಮಕ ಪತ್ರಿಕೆಯಾಗಿದ್ದು ಗರಿಷ್ಠ ಅಂಕ 150. ಇದರಲ್ಲಿ ಅಭ್ಯರ್ಥಿಗಳು ಕನಿಷ್ಠ ಅಂದರೆ ಮಿನಿಮಮ್ 50 ಮಾರ್ಕ್ಸನ್ನು ಪಡ್ಕೊಳ್ಳೇಬೇಕು. 50 ಮಾರ್ಕ್ಸ್ ತಗೊಳ್ಳದೆ ಇರೋ ಕ್ಯಾಂಡಿಡೇಟ್ಸ್ ಸೆಲೆಕ್ಷನ್ ಮಾಡೋಕ್ಕೆ ಎಲಿಜಿಬಲ್ ಇಲ್ಲ ಅಂತ ಅರ್ಥ. ಆದರೆ ಈ ಜಾಬ್ಸ್ಗೆ ಅಪ್ಲೈ ಮಾಡೋ ಕ್ಯಾಂಡಿಡೇಟ್ಸ್ SSLC ಅಥವಾ PUCಲಿ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಅಥವಾ ಮೇಲಿನ ಪರೀಕ್ಷೆಗಳಲ್ಲಿ ಕನ್ನಡ ಮೀಡಿಯಂನಲ್ಲಿ ವ್ಯಾಸಂಗ ಮಾಡಿ ತೇರ್ಗಡೆ ಆಗಿದ್ದಲ್ಲಿ ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಪಾಸ್ ಮಾಡೋದರಲ್ಲಿ ವಿನಾಯಿತಿ ಇರುತ್ತೆ ಫ್ರೆಂಡ್ಸ್. ಇನ್ನು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಹುದ್ದೆಗಳ ಆಯ್ಕೆಗೆ ಪರಿಗಣನೆಗೆ ತೆಗೆದುಕೊಳ್ಳಲ್ಲ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಇನ್ನು ಸಹಾಯಕ ಇಂಜಿನಿಯರ್ ಸಿವಿಲ್ ಇವರಿಗೆ ಫಸ್ಟ್ ಪೇಪರ್ 100 ಮಾರ್ಕ್ಸ್ಗೆ ಇರುತ್ತೆ. ಎಕ್ಸಾಮ್ ಟೈಮ್ 2 ಅವರ್ ಅಂದರೆ 2 ಗಂಟೆ ಇರುತ್ತೆ. ಸೆಕೆಂಡ್ ಪೇಪರ್ ಕೂಡ 100 ಮಾರ್ಕ್ಸ್ಗೆ ಇರುತ್ತೆ. ಇಲ್ಲಿ ಸಹ ಟೈಮ್ 2 ಅವರ್ ಅಂದರೆ 2 ಗಂಟೆ. ಸಹಾಯಕ ಇಂಜಿನಿಯರ್ ಸಿವಿಲ್ ಹುದ್ದೆಗಳ ಸೆಕೆಂಡ್ ಪೇಪರ್ ಅಂದರೆ ಸ್ಪೆಸಿಫಿಕ್ ಪೇಪರ್ ಸಿಲೆಬಸ್ನ ಅವರು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಬೆಳಗಾವಿ ಇವರು BE civil ಪದವಿ ಪರೀಕ್ಷೆಗೆ ನಿಗದಿಪಡಿಸಿದ ಸಿಲೆಬಸ್ ಅಂತ ಹೇಳಿದ್ದಾರೆ. ಇನ್ನು FDA ಜಾಬ್ಸ್ಗೆ ಫಸ್ಟ್ ಪೇಪರ್ ಇದು ಸಹ 100 ಮಾರ್ಕ್ಸ್ಗೆ ಇರುತ್ತೆ. ಟೈಮ್ ಕೂಡ 2 ಅವರ್. ಸೆಕೆಂಡ್ ಪೇಪರ್ 3 ವಿಷಯಗಳನ್ನಾಗಿ ನೀಡಿದ್ದಾರೆ ಫ್ರೆಂಡ್ಸ್. ಅಂದರೆ ಮೊದಲನೇದಾಗಿ ಜನರಲ್ ಕನ್ನಡ, ಎರಡನೇದಾಗಿ ಜನರಲ್ ಇಂಗ್ಲೀಷ್, ಮೂರನೇದಾಗಿ ಕಂಪ್ಯೂಟರ್ ನಾಲೆಜ್. ಈ ಮೂರು ವಿಷಯಗಳನ್ನ ಒಳಗೊಂಡು 100 ಮಾರ್ಕ್ಸ್. ಆಮೇಲೆ ಎಕ್ಸಾಮ್ ಡೇಟ್ನ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡ್ತಾರೆ. ಆಮೇಲೆ ಅಭ್ಯರ್ಥಿಯು ಅರ್ಹತೆಗಾಗಿ CETಲಿ ಒಟ್ಟು ಅಂಕಗಳಲ್ಲಿ ಅಂದರೆ CETಯಲ್ಲಿನ ಒಟ್ಟು ಅಂಕಗಳಲ್ಲಿ ಕನಿಷ್ಠ 35% ಅಂಕಗಳನ್ನ ಪಡ್ಕೊಳ್ಳೋದು ಕಡ್ಡಾಯ. ಫ್ರೆಂಡ್ಸ್, ಇನ್ನೊಂದು ತುಂಬ ಇಂಪಾರ್ಟೆಂಟ್ ಏನಂದರೆ ಇಲ್ಲಿ ನೆಗೆಟಿವ್ ವ್ಯಾಲ್ಯೂಯೇಷನ್ ಇದೆ. ಅಂದರೆ ಪ್ರತಿ ತಪ್ಪು ಉತ್ತರಕ್ಕೆ 1/4 ಅಂಶದಷ್ಟು ಅಂಕಗಳನ್ನ ಕಟ್ ಮಾಡ್ತಾರೆ. ಹಾಗಾಗಿ ನಿಮಗೆ 100% ಕರೆಕ್ಟ್ ಆನ್ಸರ್ ಗೊತ್ತಿರೋ ಕ್ವಶನ್ಗೆ ಮಾತ್ರ ಆನ್ಸರ್ ಮಾಡಿ. ಇನ್ನು ಕ್ವಶನ್ ಪೇಪರ್ ಎರಡೂ ಮೀಡಿಯಮ್ನಲ್ಲೂ ಇರುತ್ತೆ, ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ನಲ್ಲಿ.
ಕ್ವಶನ್ ಪೇಪರ್ನಲ್ಲಿ, ಕನ್ನಡ ಮೀಡಿಯಂ ಕ್ವಶನ್ ಪೇಪರ್ನಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅಥವಾ ಟ್ರಾನ್ಸ್ಲೇಷನ್ನಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ candidates compulsory English medium question ಪೇಪರ್ನ ನೋಡಲೇಬೇಕು. ಇದೇ ಅಂತಿಮ ಅಂತ ಹೇಳಿದ್ದಾರೆ. ಇದಿಷ್ಟು ಇಂಪಾರ್ಟೆಂಟ್ ಆಗಿರೋ ಮಾಹಿತಿಯನ್ನು ನಾನು ಡೀಟೇಲ್ ಆಗಿ ತಿಳಿಸಿದ್ದೀನಿ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ನೀವು ಪ್ರಾಧಿಕಾರದ ವೆಬ್ಸೈಟ್ಗೆ ಹೋಗಿ ತಿಳ್ಕೊಬೋದು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋದ ಮಾಹಿತಿ. ಮತ್ತೊಂದು ಮಹತ್ವದ ಮಾಹಿತಿಯ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.